Hi friends, Media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ದೇಶದ ಶ್ರೀಮಂತ ಸಂಸದೆಯರು ಯಾರು? ಅವರೆಷ್ಟು ಶ್ರೀಮಂತರು? ಯಾವ ಪಕ್ಷದವರು? ಎಲೆಕ್ಷನ್ನಲ್ಲಿ ಎಷ್ಟು ಅಂತರದಿಂದ ಗೆದ್ದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಡಾಕ್ಟರ್ Hema Malini, BJP. ಬಾಲಿವುಡ್ನ ಪ್ರಸಿದ್ಧ ನಟಿಯಾಗಿರೋ ಇವರು ಉತ್ತರ ಪ್ರದೇಶದ BJP ಸಂಸದೆ ಕೂಡ ಹೌದು. ಇಂಥ Hema Malini ಕುಟುಂಬದ ಬಳಿ ಬರೋಬ್ಬರಿ 279 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ಈ ಮೂಲಕ ದೇಶದ ಶ್ರೀಮಂತ ಸಂಸದೆ ಎನಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ ಬರೋಬ್ಬರಿ 2,93,000 ಓಟ್ಗಳಿಂದ ಜಯಭೇರಿ ಬಾರಿಸಿದ್ದಾರೆ. PhD ಮಾಡಿ ಡಾಕ್ಟರೇಟ್ ಪಡೆದಿರೋ ಇವರಿಗೆ 74 ವರ್ಷ ವಯಸ್ಸು. ಡಾಕ್ಟರ್ Prabha Mallikarjun, Congress. ಇವರು ಕರ್ನಾಟಕದ Davanagere ಕ್ಷೇತ್ರದ Congress ಸಂಸದೆ. ಇಂಥ Prabha Mallikarjun ತಮ್ಮ ಕುಟುಂಬದ ಬಳಿ ಬರೋಬ್ಬರಿ 241 ಕೋಟಿ ಮೌಲ್ಯದ ಆಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಈ ಮೂಲಕ ದೇಶದ ಎರಡನೇ ಶ್ರೀಮಂತ ಸಂಸದೆ ಎನಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ ಇವರ ಗೆಲುವು 26,000 ಓಟ್ಗಳ ಅಂತರದ್ದು ಅನ್ನೋದು ಗಮನಾರ್ಹ. BDS ಅಥವಾ ಬ್ಯಾಚುಲರ್ ಆಫ್ ಡೆಂಟಲ್ ಸರ್ಜರಿ ಓದಿ ಡಾಕ್ಟರ್ ಆಗಿರೋ ಇವರಿಗೆ 48 ವರ್ಷ ವಯಸ್ಸು. Mala Rajya Laxmi Shah, BJP. ಇವರು ಉತ್ತರಾಖಂಡ್ ರಾಜ್ಯದ BJP ಸಂಸದೆ. ಇಂಥ Mala Rajya Laxmi Shah ಕುಟುಂಬದ ಬಳಿ ಬರೋಬ್ಬರಿ 206 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ಎಲೆಕ್ಷನ್ನಲ್ಲಿ ಬರೋಬ್ಬರಿ 2,72,000 ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಸೆಕೆಂಡ್ PUCವರೆಗೆ ಓದಿರೋ ಇವರಿಗೆ 73 ವರ್ಷ ವಯಸ್ಸು. Harsimrat Kaur Badal, Shiromani Akali Dal. ಇವರು ಪಂಜಾಬ್ನ Shiromani Akali Dal ಪಕ್ಷದ ಸಂಸದೆ. ಇವರು NDA ಮೈತ್ರಿಕೂಟದಲ್ಲೂ ಇಲ್ಲ, ಇಂಡಿ ಮೈತ್ರಿಕೂಟದಲ್ಲೂ ಇಲ್ಲ. ಇಂಥ Harsimrat Kaur Badal ಕುಟುಂಬದ ಬಳಿ ಬರೋಬ್ಬರಿ 198 ಕೋಟಿ ಆಸ್ತಿ ಇದೆ. ಈ ಮೂಲಕ ದೇಶದ ನಾಲ್ಕನೇ ಶ್ರೀಮಂತ ಸಂಸದೆ ಎನಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ 49,000 ಓಟ್ಗಳಿಂದ ಗೆದ್ದಿದ್ದಾರೆ. 10ನೇ ತರಗತಿವರೆಗೆ ಓದಿರೋ ಇವರಿಗೆ 57 ವರ್ಷ ವಯಸ್ಸು. Supriya Sule, NCP SP. ಇವರು ಮಹಾರಾಷ್ಟ್ರದ NCP- Sharad Pawar ಪಕ್ಷದ ಸಂಸದೆ, ಅಂದ್ರೆ ಇಂಡಿ ಮೈತ್ರಿಕೂಟದ MP. ಇಂಥ Supriya Sule ಕುಟುಂಬದ ಬಳಿ ಬರೋಬ್ಬರಿ 166 ಕೋಟಿ ಆಸ್ತಿ ಇದೆ. ಎಲೆಕ್ಷನ್ನಲ್ಲಿ 1,58,000 ಓಟ್ಗಳಿಂದ ಜಯಭೇರಿ ಬಾರಿಸಿದ್ದಾರೆ. BSc ಪದವಿ ಪಡೆದಿರೋ ಇವರಿಗೆ 54 ವರ್ಷ ವಯಸ್ಸು. Poonamben Maadam, BJP.
ಇವರು ಗುಜರಾತ್ನ BJP ಸಂಸದೆ. ಇಂಥ Poonamben Maadam ಕುಟುಂಬದ ಬಳಿ ಬರೋಬ್ಬರಿ 147 ಕೋಟಿ ಮೌಲ್ಯದ ಆಸ್ತಿ ಇದೆ. ಎಲೆಕ್ಷನ್ನಲ್ಲಿ ಬರೋಬ್ಬರಿ 2,38,000 ಓಟ್ಗಳಿಂದ ಜಯಭೇರಿ ಬಾರಿಸಿದ್ರು. ಬಿಕಾಂ ಪದವಿ ಪಡೆದಿರೋ ಇವರಿಗೆ 49 ವರ್ಷ ವಯಸ್ಸು. Kangana Ranaut, BJP. ಇವರು ಬಾಲಿವುಡ್ನ ಪ್ರಸಿದ್ಧ ನಟಿ ಕಮ್ ಹಿಮಾಚಲ ಪ್ರದೇಶದ BJP ಸಂಸದೆ. ಇಂಥ Kangana Ranaut ತಮ್ಮ ಬಳಿ 91 ಕೋಟಿ ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಎಲೆಕ್ಷನ್ನಲ್ಲಿ 74,000 ಓಟ್ಗಳಿಂದ ಗೆದ್ದಿದ್ದಾರೆ. ಸೆಕೆಂಡ್ ಪಿಯುಸಿವರೆಗೆ ಓದಿರೋ ಇವರಿಗೆ 37 ವರ್ಷ ವಯಸ್ಸು. ಸೊ ಫ್ರೆಂಡ್ಸ್, ಇದಿಷ್ಟು ಶ್ರೀಮಂತ ಸಂಸದೆಯರು ಯಾರು, ಎಷ್ಟು ಶ್ರೀಮಂತರು, ಯಾವ ಪಕ್ಷದವರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.